Guys, welcome back to another video. ಇವತ್ತಿನ ಡೇ ಸ್ಟಾರ್ಟ್ ಮಾಡ್ತಿರೋದು ಜಿಮ್ಮಿಗೆ ಹೋಗ್ತಾ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಹೋಗ್ಬಿಟ್ಟು ಈಗ ಇನ್ನು ಈಗಿನ ಜಿಮ್ ಹತ್ರ ಹೋಗಬೇಕು, ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ಕ್ಲೈಂಟ್ಸ್ ಎಲ್ಲ ಬಂದಮೇಲೆ ನೋಡೋಣ ಏನು ವರ್ಕ್ ಇರುತ್ತೆ ಅಂತಂದು, ಓಕೆನಾ? ಮತ್ತು ಯಾರ್ಯಾರು ಮಾರ್ನಿಂಗ್ ಟೈಮು ಎದ್ದೇಳೋಕ್ಕೆ ಇಷ್ಟಪಡ್ತೀರೋ ಕಮೆಂಟ್ ಮಾಡಿ. ಮತ್ತು ಮಾರ್ನಿಂಗ್ ಟೈಮ್ ಆದಷ್ಟು ಎದ್ದೇಳಕ್ಕೆ ಟ್ರೈ ಮಾಡಿ. ಏಕೆ ಅಂತಂದರೆ ಮಾರ್ನಿಂಗು ನಮ್ಮ ಒಂದು ದಿನದ ಟೈಮು ಮಾರ್ನಿಂಗ್ ಎಷ್ಟು ಲೇಟಾಗಿ ಟೈಮ್ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಅದು ನಮಗೆ ಎಲ್ಪ್ ಆಗುತ್ತೆ. ಇನ್ನು ನಮಗೆ ಟೈಮ್ ಸೇವ್ ಆದಂಗೆ ಆಗುತ್ತೆ ಬೇಗಿದ್ರೆ. ಅದೇ ಲೇಟಾಗಿದ್ದರೆ ಆ ಥರ ಆಗಲ್ಲ, ಟೈಮ್ ಸೇವ್ ಆದಂಗೆ ಆಗಲ್ಲ. ಅದಕ್ಕೆ ಆದಷ್ಟು ಬೇಗ ಟ್ರೈ ಮಾಡಿ, ಓಕೆನಾ? ನೋಡಿ, ಹೋಗ್ತಾ ಇದ್ದೀನಿ ಜಿಮ್ಮಿಗೆ. ಆದ್ರೂ ಯಾರು ಮಾರ್ನಿಂಗ್ ಟೈಮ್ ಬೇಗ ಎದ್ದೇಳ್ತಾರೋ ಅವ್ರ ಮೈಂಡು ರಿಲ್ಯಾಕ್ಸು ತುಂಬ ಚೆನ್ನಾಗಿರುತ್ತೆ, ಮೈಂಡು ಫುಲ್ಲು ಫ್ರೀಯಾಗಿರುತ್ತೆ. ಯಾಕೆ ಅಂತಂದರೆ ಆ ಮಾರ್ನಿಂಗ್ ಟೈಮ್ ಎದ್ದೇಳೋ ಟೈಮಲ್ಲಿ ಫುಲ್ಲು ಅಂದರೆ ನೋ ವಾಯ್ಸ್ ಇರುತ್ತಲ್ಲ, ಅದಕ್ಕೋಸ್ಕರ ವಾಯ್ಸ್ ಯಾವುದೇ ವಾಯ್ಸೂ ಅಂದರೆ ಖರಾಬ್ ವಾಯ್ಸ್ ಯಾವುದೂ ಇರಲ್ಲ, ಸೈಲೆಂಟಾಗಿರುತ್ತೆ. ಸೈಲೆಂಟಾಗಿ ಎದ್ದೇಳ್ತೀವಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ವೈಲೆನ್ಸ್ ಆಗಿದ್ದರೆ ಆವತ್ತಿನ ಡೇನೇ ಹಾಳಾಗೋಗುತ್ತೆ. ಹಾಗೆ ಹಿಂಗೆ ಹೇಳ್ತಾ ಜಿಮ್ಮಿಗೆ ಹೋಗಿ ಸಿಗ್ತೀನಿ ನಿಮ್ಮ ಹತ್ರ, ಓಕೆನಾ? ಏನೋ ಇವ್ರ ಬಾಯಿಗೆ ಬರೆಸ್ಬೇಕಂತೆ. ಏನ್ ಸಾಂಗು ನೋಡಿ ಗೈಸ್, ಆದರ್ಶ ಮತ್ತೆ ಸತೀಶ, ಆದರ್ಶ ಸತೀಶ, ಆದರ್ಶ ಸತೀಶ.
ಚೆನ್ನಾಗಿದೆ. ಇಪ್ಪಳಪ್ಪ ಮುಗೀತಾ? ಎಲ್ಲ ಒಬ್ಬಟ್ಟು ತಿಂದ್ರ ಚೆನ್ನಾಗಿ?
17 ವರ್ಷಕ್ಕೇನೆ ಅವ್ರ ಹೆಂಡ್ತಿಗೆ ನಾನು ಮದ್ವೆ ಆಗ್ತೀನಿ ಅಂತಂದು ಹೋಗಿರೋ ಮಗ 17 ವರ್ಷಕ್ಕ, 17 ವರ್ಷಕ್ಕೇನೆ.
ಬರ್ತಾರೆ ಜನ, ನೀವು ಹೇಳ್ತೀರ ನೋಡ್ರಿ. ಅವ್ರ ಹೆಂಡತಿಗೆ ಮದುವೆ ಆಗಿರ್ತಾರೆ, ಇನ್ನೊಂದು ಇಲ್ಲೋ ಮದುವೆ ಆಗ್ತಿದ್ದು ಹೋಗಿದ್ದೇನೋ.
ಮದ್ವೆ ಆಗ್ತೀನಿ ಅಂತ ಅವ್ರ ಹೆಂಡತಿ ಹತ್ರ ಹೋಗಿ.
ಕೇಳಿ ಬೇರೆ ಥರ ತಿಳ್ಕೊಂಡ್ಬಿಡ್ತಾರೆ.
ಅವ್ರ ಹೆಂಡತಿ ಮದುವೆ ಆಗಿ ಹೋಗು ಅಂದು
ಬೇರೆ ಮದುವೆ ಆಗಿದೆ ಆ ಥರ ತಿಳ್ಕೊಬಿಡ್ತಾರೆ ಜನ.
ಮತ್ತೆ ಅವ್ರ ಹೆಂಡ್ತಿನೇ ಮದುವೆ ಆದ. ಹೆಂಗೈತೆ? ಮದುವೆ ಆಗ್ತೀನಿ ಅಂತ ಅವ್ರ ಹೆಂಡತಿ ಹತ್ರನೇ ಹೋಗಿ ಹೇಳಿ ಅವ್ರ ಹೆಂಡ್ತಿನೇ ಮದುವೆ ಆದ.
ಆ ಹೆಂಡ್ತಿನೇ ಮದುವೆ
ಇದು ಹೆಂಗೈತೆ ಗಾಯ್? ಅವ್ರ ಮಗ ನೋಡ್ಬಿಟ್ರೆ ಇಲ್ಲವನಲ್ಲ
ನಾನಾರ್ ಮಗ.
ಸೇಮ್ ಇದೇ ಥರ ಅವನೇ ಅಂದೆ. ಇಷ್ಟೇ ದಪ್ಪ ಅಲ್ಲ, ಇನ್ನೊಂದು ಚೂರು ಸಣ್ಣ ಅವನೇ, ಸೇಮ್ ಗಡ್ಡ, ಇಷ್ಟೇ ಉದ್ದ. ನೋಡ್ರಿ ಅವರಿಬ್ರು ವರ್ಕೌಟ್ ಮಾಡ್ತಾವ್ರ, ಅದಕ್ಕೆ ಮಗನ್ ಥರ ಇರೋದಕ್ಕೆ ಪಾರ್ಟ್ನರ್ ಮಾಡ್ಕೊಂಡವನೇ.
ಪಾರ್ಟ್ನರ್.
ಆಯಲ್ ಹಚ್ಬಿಟ್ಟಿದ್ದೀನಿ ನೋಡ್ರಿ, ಎಷ್ಟು ದಿನ ಆದ್ಮೇಲೆ ಹಚ್ಚಿದ್ದೀನಿ ಗೊತ್ತಾ ಆಯಲ್ನ. ಓಕೆ, ಆಮೇಲೆ ಸಿಗ್ತೀನಿ ಗೈಸ್, ಓಕೆನಾ? ಕ್ಯಾಮ್ರಾ ಗೈಸ್, ಮನೆಗೆ ಹೋಗಿದ್ದೆ, ಈಗ ಬಂದವ್ರು ನೋಡ್ರಿ ಈ ಥರ ಮಾಡ್ಕೊಂಡು ಜಿಮ್ನ ಕ್ಲೋಸ್ ಮಾಡ್ಕೊಂಡು ಹೋಗಿದ್ದೆ ಮನೆಗೆ.
ಪಂಚಿಂಗ್ಗೆ ಹಿಂಗೆಲ್ಲ ಹಿಂಸೆ ಇಕ್ಬಾರ್ದು. ದೇವ್ರ ಗೊತ್ತಿಲ್ಲ. ಆಫೀಸ್ ಲಾಗಿನ್ ಆಗಿರೋ ಬಂದೀನಿ. I should be proud.
ಬರ್ರಿ ಸಾಕು ಬರ್ರಿ. ನೋಡ್ರಿ ಬಟ್ಟೆ ತಂದವ್ರೆ, ಶರ್ಟು ಬ್ಲ್ಯಾಕ್ ಅಂದೆ, ಮತ್ತೆ ಇದು ಯಾವ್ದಿದು?
ಯಾವ್ದಾಯ್ತು? ಯಾಕೆ ಬೇರೆ ಇರ್ಬೇಕು?
ನಾ
ನೀನು ಹಾಕ್ತಿರೋ ಬೇಜಾರ ತಂದ ತಕ್ಷಣ ತಂದ ಇಟ್ಟಿರು.
ಸರಿ ಆಯ್ತು, ತಂದು ತಂದು ಕೊಡು, ನಾನು ಹಾಕಂತ ಇರ್ತೀನಿ.
ಆಗತ್ತೆ ನೋಡಿ ಫಸ್ಟ್ ಅವರು.
ಆಗುತ್ತೆ ಬಿಡು, ಆಗ್ಲಿಲ್ಲ ಅಂದ್ರೆ ಆಗೋ ಥರ ಮಾಡ್ಕೊಂಡು ಹಾಕ್ತೀನಿ.
ಈಗ ಟೈಟ್ ಆದ್ರೆ ಲೂಸ್ ಆದ್ರೆ ಸ್ಟಿಚ್ ಮಾಡ್ಕೊತೆ, ಟೈಟ್ ಆದ್ರೆ ಏನು ಮಾಡ್ಕೊತೀಯ?
ಟೈಟ್ ಆದರೆ ಲೂಸ್ ಮಾಡ್ಕೊಂಡು ಹಾಕೊಂಡಿರ್ತೀನಿ, ಟೈಟ್ನಾಗೆ ಹಾಕಂತೀನಿ, ಟೈಟ್ ಎಲ್ಲ ಆಗಲ್ಲ ಅಂತ ಗೊತ್ತು. ಓಕೆ ಗೈಸ್, ಆಮೇಲೆ ಸಿಗ್ತೀನಿ ನಾನು.
ಹುಡುಗಿ ಜಾಕೆಟ್ ಥರ ಆಗುತ್ತೆ.
ಟಾಟಾ ಗೈಸ್. ರಾಜು ಕಬಾಬ್ ಅಂಗಡಿ ಓಪನ್ ಮಾಡಿಬಿಟ್ಟ, ಮುಗೀತಿನ್ನ ಸ್ಟಾರ್ಟ್. ಯಾವತ್ತಿಂದ? ನಾಳೆಯಿಂದ ಸ್ಟಾರ್ಟು.
ಲೆವೆಲ್ ಐತಾ ನೋಡಿ,
ನೋಡ್ರಿ ಕಬಾಬ್ ಫ್ಯಾಕ್ಟ್ರಿ
ಲೆವೆಲ್ ಐತಾ?
ನೋಡಿ ಅಂಗಡಿ.
ಈ ಕೈಯಾ?
ಓಕೆ ಗೈಸ್, ಆಮೇಲೆ ಸಿಗ್ತೀನಿ ನಾನು ಈಗ ಮನೆ ಹತ್ರ ಹೋಗ್ಬಿಟ್ಟು. ಜಿಮ್ಮಲ್ಲಿನ ಯಾರು ಜಾಸ್ತಿ ಜನ ಬಂದಿಲ್ಲ ನೋಡ್ರಿ. ಇಲ್ಲ ಅಣ್ಣ ಯಾವ ಥರ ಪುಷಪ್ಸ್ ಹೊಡಿತಾರೆ ಅದು. क्या रे आपका pushups है? हे लेग इस तरह की क्यों डाल दे? स्ट्राइट करो, बॉडी फुल स्ट्राइट करके करो, आपको इस तरीके जाएगा बेंड करके। हाँ, बॉडी फुल स्ट्राइट, बाद में push down, up push down, इस तरीके करो। बाद में इधर चेस्ट आता है, चेस्ट पे फील आएगा, नहीं शोल्डर में आएगा, बैक में आएगा, इस तरह के आएगा प्रॉब्लम।
ಓಕೆ ಗೈಸ್, ನೋಡಿ ಜಿಮ್ಮಲ್ಲಿ ಯಾರು ಜಾಸ್ತಿ ಜನ ಇಲ್ಲ, ಇನ್ನೂ ಬಂದಿಲ್ಲ. ನೋಡಿ ಇಷ್ಟೇ ಜನ ಇರೋದು, ಮೂರೇ ಜನ. ಪೂಜೆ ಮಾಡಿದೆ, ಪೂಜೆ ಮಾಡಿಬಿಟ್ಟು ಈಗಿನ ನೋಡಿ 6:30 ಆಗಿದೆ, ಇನ್ನೂ ಯಾರೂ ಬಂದಿಲ್ಲ. ಇನ್ನೂ ಎಲ್ಲ ಊರಿಗೆ ಹೋಗಿರೋರು ಬಂದೇ ಇಲ್ಲ ಅನಿಸುತ್ತೆ. ಇನ್ನು ಊರಿಗೆ ಹೋಗಿರೋರು ಬಂದೇ ಇಲ್ಲ ಅನಿಸುತ್ತೆ. आपको गांव का नहीं जाएगा आपको?
हाँ, गाँव का जाएगा।
कितना टाइम को गए?
जाएगा दीपावली में।
दीपावली।
हाँ।
आपको?
दो हो गए।
हाँ,
दो हो गए, 2 साल।
2 साल में वन टाइम जाएगा। किधर आपको घर? हाँ, यूपी है। आपको घर?
मेरा झारखंड, रांची।
झारखंड। अच्छा अच्छा। ಓಕೆ ಗೈಸ್, ಆಮೇಲೆ ಸಿಗ್ತೀನಿ ನಾನು, ಎಲ್ಲ ಬಂದಮೇಲೆ ಸಿಗ್ತೀನಿ ನಿಮ್ಮ ಹತ್ರ, ಓಕೆನಾ? ನೋಡ್ತಾ ಇರಿ ಹಂಗೆ. ಗೈಸ್, ಈಗ ವರ್ಕೌಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಶೋಲ್ಡರ್ ವರ್ಕೌಟು. ಎಲ್ಲ ಆಲ್ಮೋಸ್ಟ್ ಎಲ್ಲ ಹೋಗ್ಬಿಟ್ಟವ್ರೆ ನೋಡಿ. ಕಡೆಗೆ ಒಂದು 4 ಜನ, ಆ ಕಡೆ ಒಂದು 3 ಜನ ಎಲ್ಲವ್ರೆ, ಎಲ್ಲ ಹೋಗ್ಬಿಟ್ಟವ್ರೆ. ಮಾರ್ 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 ಮಾರ್, ಜೋರ್ಸೆ ಮಾರ್ರೆ ರೇ. <laughs> अच्छा यूट्यूब वाले अच्छा लाइक आएगा आपको। हाँ
हाँ, मैं फाइटिंग करेगा।
हाँ, फाइटिंग ज्यादा ज्यादा करो। <laughs> हस्बैंड और वाइफ पूरा झगड़ा। तमलाइन।
जल्दी जल्दी नहीं करता।
हाँ,
टाइम हो गया, जल्दी जल्दी नहीं करता।
वो जल्दी जल्दी नहीं करता, वो मोबाइल देखता है, मोबाइल देखता है। हम
लेग प्रेस कर रेस्ट नहीं करूँगी उसमें थोड़ा।
नहीं, आप मोबाइल ज़्यादा देखता है, मैं देखेगा।
मैं कितना वेट मारेगा?
कितना बस
उधर भी।
ये छोटा लड़की आता है वो मारता है। ये बॉय वेट का आपको 6 मंथ 7 मंथ हो गया। ಓಕೆ ಗೈಸ್, ವರ್ಕೌಟ್ ಮಾಡಿ ಸಿಗ್ತೀನಿ ನಿಮ್ಮ ಹತ್ರ. ಇವಾಗ ವರ್ಕೌಟ್ ಮಾಡಬೇಕು, ಶೋಲ್ಡರ್ ವರ್ಕೌಟು ಮಾಡಿಬಿಟ್ಟು ಸಿಗ್ತೀನಿ, ಓಕೆನಾ? ನೋಡ್ತಾ ಇರಿ ಗೈಸ್. ಈಗ ವರ್ಕೌಟ್ ಮುಗೀತು, ಶೋಲ್ಡರ್ ವರ್ಕೌಟ್ ಕಂಪ್ಲೀಟ್ ಆಗಿದೆ. ಈಗ ಮನೆಗೆ ಹೋಗ್ಬಿಟ್ಟು ಊಟ ತಿಂದುಬಿಟ್ಟು ಪಾಚ್ಕೊಳ್ಳೋದಷ್ಟೇ. ನೀವು ಎಲ್ಲ ಊಟ ತಿಂದಿದ್ದೀರಾ ಅಂದ್ಕೊತೀನಿ, ತಿಂದಿರ್ತೀರಾ. ನಾನೀಗ ನೋಡಿ ಆಲೇ 11 ಗಂಟೆ ಆಗ್ತಾ ಬಂತೆ, 10:45.
ಮನೆಗೆ ಹೋಗ್ಬಿಟ್ಟು ಊಟ ತಿಂದು ಪಾಚ್ಕೊಂಡ್ರೆ ನಾಳೆ ಬೆಳಗ್ಗೆ ಮತ್ತು ನಾಳೆ ಅಲ್ಲೇ ಲೆಗ್ ಮಾಡಬೇಕು. ಲೆಗ್ ವರ್ಕೌಟು ಒಬ್ಬನೇ ಇರೋದ್ರಿಂದ ತುಂಬ ಕಷ್ಟ ಆಗುತ್ತೆ. ನಾಳೆ ನೋಡಬೇಕು, ನೋಡೋಣ. ನಾನು ಲೆಗ್ ವರ್ಕೌಟ್ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೆ ಹೋಗಲ್ಲ. ಲೆಗ್ಗಲ್ಲಿ ನೀವು ಅಷ್ಟೇ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗಬೇಡ್ರಿ. ಲೆಗ್ ವರ್ಕೌಟ್ ತುಂಬ ಇಂಪಾರ್ಟೆಂಟು. ಏಕೆ ಅಂತಂದರೆ ನೀವು ವಾರದಲ್ಲಿ ಒಂದೇ ಸತಿ ಲೆಗ್ ವರ್ಕೌಟ್ ಮಾಡೋದು. ಆ ಒಂದು ದಿನ ನೀವು ಎಷ್ಟು ಕಷ್ಟಪಟ್ಟು ವರ್ಕೌಟು ಮಾಡಿದರೆ ಅಷ್ಟೇ ಖುಷಿ, ಅಷ್ಟೇ ಇಷ್ಟಪಡ್ತೀರ ಲೆಗ್ ವರ್ಕೌಟ್ಗೆ. ನೆಕ್ಸ್ಟ್ ಇನ್ನೊಂದು ಸತಿ ಮಾಡಬೇಕಾದ್ರೆ ಅಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ, ಆಮೇಲೆ ಹೋಗ್ತಾ ಹೋಗ್ತಾ ಸರಿಯಾಗುತ್ತೆ. ಅಂದರೆ ಒಂದು ಸ್ವಲ್ಪ ಸ್ಕ್ವಾಟ್ಸ್ ಹೊಡೆಯೋವರೆಗೂ ಅಯ್ಯೋ ಹೊಡಿಬೇಕಾ ಹೊಡಿಬೇಕು ಅನಿಸುತ್ತೆ. ಆಮೇಲೆ ಜೋಶ್ ಬರುತ್ತೆ, ಇನ್ನೂ ಮಾಡಬೇಕು ಇನ್ನೂ ಮಾಡಬೇಕು ಅಂತ ಜೋಶ್ ಬರುತ್ತೆ. ಲೆಗ್ ವರ್ಕೌಟೇ ಹಂಗೆ, ಸ್ಟಾರ್ಟಿಂಗಲ್ಲಿ ತುಂಬ ಹಿಂಸೆ ಕೊಟ್ಬಿಡುತ್ತೆ, ಆಮೇಲೆ ತುಂಬ ಖುಷಿ ಕೊಡುತ್ತೆ. ಅದಕ್ಕೋಸ್ಕರ ನೀವು ಲೆಗ್ ವರ್ಕೌಟ್ನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ, ಕಾಂಪ್ರಮೈಸ್ ಆಗಬೇಡಿ. ಏಕೆ ಅಂತಂದರೆ ಕಾಂಪ್ರಮೈಸ್ ಬೇರೆ, ಸ್ಕಿಪ್ ಮಾಡೋದೇ ಬೇರೆ. ಕಾಂಪ್ರಮೈಸ್ ಅಂತಂದರೆ ಲೆಗ್ ವರ್ಕೌಟು ಮಾಡ್ತಿರ್ತೀರ, ಇವಾಗ 25 ಕೌಂಟ್ಸ್ ಹೊಡಿಬೇಕು, ಅದರಲ್ಲಿ ನೀವು ಬರೀ 15 ಕೌಂಟ್ಸ್ ಹೊಡೆದು ಬಿಡೋದು, ಇಲ್ಲ 20 ಕೌಂಟ್ಸ್ ಹೊಡೆಯೋದು, ಇನ್ನು 5 ಕೌಂಟ್ಸ್ ಲೆಸ್ ಮಾಡೋದು, ಈ ಥರ ಮಾಡಿದರೆ ಕಾಂಪ್ರಮೈಸ್ ಆಗುತ್ತೆ. ಆ ಥರ ಕಾಂಪ್ರಮೈಸ್ ಆಗಿಬಿಟ್ರೆ ನಿಮಗೆ ಮತ್ತೆ ಇನ್ನೊಂದು ಸತಿ ಹೊಡಿತೀರಲ್ಲ, ಆ ಟೈಮಲ್ಲಿ ಬಿಡು ಸಾಕು 15 ಹೊಡಿಯೋಣ, ಬಿಡಿ ಸಾಕು 10 ಹೊಡಿಯೋಣ, ಆ ಥರ ಫೀಲ್ ಆಗಿಬಿಡುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಸ್ಕ್ವಾಟ್ಸ್ ಹೊಡೆಯೋದೇ ಮರ್ತು ಬಿಡ್ತೀರ, ಆಮೇಲೆ ಲೆಗ್ ಪ್ರೆಸ್ಸೇ ಡೈರೆಕ್ಟಿಗೆ ಹೋಗ್ಬಿಡ್ತೀರ. ಈ ಥರ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನೀವು ಲೆಗ್ ವರ್ಕೌಟ್ ಮಾಡ್ತೀರಿ ಅಂತಂದರೆ 300 squats compulsory, 300 squats with weight, without weight ಅಲ್ಲ, ವಿತ್ ವೆಯ್ಟು 300 ಸ್ಕ್ವಾಟ್ಸ್ ಹೊಡೆದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನೀವು ಲೆಗ್ ಪ್ರೆಸ್ಸು, ಲೆಗ್ ಎಕ್ಸ್ಟೆನ್ಷನ್ನು ಅದರಲ್ಲೆಲ್ಲ ನೀವು ಮಸಲ್ ಮೇಲೆ ಲೋಡ್ ಇಟ್ಕೊಂಡು ಹೊಡಿತೀರಾ. ಇಲ್ಲಿ ಸ್ಕ್ವಾಟ್ಸಲ್ಲಿ ಓವರಾಲ್ ಮಸಲು ವರ್ಕೌಟ್ ಬೀಳುತ್ತೆ. ಓವರಾಲ್ ವರ್ಕೌಟ್ ಬೀಳ್ತೈತೆ ಅಂತಂದರೆ ನಿಮಗೆ ಅಷ್ಟೇ ಎಫೆಕ್ಟಿವ್ ಆಗಿರುತ್ತೆ, ಚೆನ್ನಾಗಿ ವರ್ಕೌಟ್ ಬೀಳುತ್ತೆ. ನೀವು ಇಲ್ಲಿ 100 ಸ್ಕ್ವಾಟ್ಸ್ ಹೊಡೆಯೋದು ಒಂದೇ, ಅಲ್ಲಿ ಲೆಗ್ ಪ್ರೆಸ್ಸಲ್ಲಿ ಮಿಷಿನಲ್ಲಿ ಅಲ್ಲಿ ಏನು ಲೆಗ್ ಪ್ರೆಸ್ಸು ಲೆಗ್ ಎಕ್ಸ್ಟೆನ್ಷನ್ ಹೊಡೆಯೋದು ಒಂದೇ, ಎರಡೂ ಹೊಡೆದ್ರೂ ಈ ಒಂದು ಸ್ಕ್ವಾಟ್ಸಲ್ಲೇ ನಿಮಗೆ ಫುಲ್ಲಾಗಿ ಹೋಗ್ಬಿಡುತ್ತೆ. ಓಕೆ ಗೈಸ್, ಇಷ್ಟು ಹೇಳ್ತಾ ನೆಕ್ಸ್ಟ್ ಇನ್ನು ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಮಾಡಿ. ನಾಳೆ ಸಿಗೋಣ, ನಾಳೆ ಶನಿವಾರ ಸಿಗ್ತೀನಿ. ಬಾಯ್, ಟಾಟಾ, ಗುಡ್ ನೈಟ್. ಹೋಗಿ ಮಲ್ಕೊಳ್ಳಿ. See in the next vlog ಅಂದರೆ ನಾಳೆ. Thank you so much for watching the video. Bye, tata.